ಈ ತೆಂಗಿನ ಎಣ್ಣೆ ಜೊತೆ ನೋಡಿ ಈ ಮೂಲಂಗಿ ಮತ್ತು ಈ ಮೆಂತ್ಯ ಸೊಪ್ಪು, ಟೊಮೆಟೊ ಎಲ್ಲ ಬೇಯ್ತಾ ಇದ್ದರೆ ಒಳ್ಳೆ ಘಮ ಬರ್ತದೆ. ಲಕ್ಷ್ಮಿ, ಇವತ್ತು ನನಗೆ ಮೆಂತ್ಯ ಸೊಪ್ಪು ಬೇಕು.
ಇವತ್ತು ಲಾಸ್ಟ್ ಆಂಟಿ, ತಗೊಂಬಿಡಿ.
ಇನ್ನೂ ಹಾಕಿಲ್ವಾ ಈಗ?
ನಾನು 4-5 ದಿನ ಆಯ್ತದೆ.
ಹೌದಾ? ಹಾಗಾದರೆ ಇವತ್ತೊಂದು ಕಟ್ಕೊಡಿ. ಮೂಲಂಗಿನೂ ಬೇಕು ನನಗೆ. ನಮಸ್ತೆ ಎಲ್ಲರಿಗೂ, ಎಲ್ಲರೂ ಹೇಗಿದ್ದೀರಾ? ನಾನು ದೇವಕ್ಕಿ. ನೋಡಿ ತರಕಾರಿ ತಗೊಳ್ಳೋದಕ್ಕೆ ಅಂತ ಬಂದಿದ್ದೀನಿ. ಫ್ರೆಶ್ ತರಕಾರಿ ನೋಡಿ ಖುಷಿ ಪಡಿ. ಹಾಗೆ ನಿಮಗೆ ಸೊಪ್ಪಾಗಲಿ ಮೂಲಂಗಿ ಆಗಲಿ ಏನಾದರೂ ಬೇಕು ಅಂತಂದರೆ ಕಾಮೆಂಟಲ್ಲಿ ತಿಳಿಸಿ, ಕಳಿಸ್ಕೊಡ್ತೀನಿ.
ಆಯ್ತು, ಸೊಪ್ಪು ಮಾಡ್ಕೊಳ್ಳಿ.
ಹೌದು ಬಿಡು, ತೊಳೆಯೋದೇನು ಬೇಡ, ನಾನು ಮನೇಲಿ ಹೋಗಿ ತೊಳ್ಕೊತೀನಿ.
ತೊಳ್ಕೊಡ್ತೀನಿ ನಡೀರಿ ಆಂಟಿ, ಹಂಗೆ ತಗೋಯ್ತೀರಾ?
ಎಂತ ಗೊತ್ತುಂಟಾ, ಈ ಮೂಲಂಗಿ ಅಂದರೆ ಎಲ್ಲರೂ ಮೂಗು ಮುರಿತಾರೆ, ಯಾರು ಇಷ್ಟಪಡೋದಿಲ್ಲ, ಸ್ವಲ್ಪ ಸ್ಮೆಲ್ ಇರ್ತದೆ ನೋಡಿ. ಇದು ತುಂಬ ಹೆಲ್ತಿಗೆ ಒಳ್ಳೆಯದು ನೋಡಿ. ನಾನಿವತ್ತು ಅಲ್ಲಿಂದ ಫ್ರೆಶ್ ಆಗಿ ಮೂಲಂಗಿ ಮತ್ತು ಈ ಮೆಂತ್ಯ ಸೊಪ್ಪೆಲ್ಲ ತಂದಿದ್ದೆ. ನೀವು ಅನ್ಬೋದು ಮೂಲಂಗಿ ಜೊತೆ ಮೆಂತ್ಯ ಸೊಪ್ಪು ಹಾಕಿದರೆ ಚೆನ್ನಾಗಿರ್ತದಂತ, ಕಹಿ ಬರೋದಿಲ್ವ ಅಂತ ಅಂದ್ಕೊಂಡು. ತುಂಬ ಚೆನ್ನಾಗಿರ್ತದೆ. ಮತ್ತು ಬೇಳೆ ಎಂಥದ್ದು ಬೇಕಾಗಿಲ್ಲ ಇದಕ್ಕೆ, ತುಂಬ ರುಚಿನೂ ಇರ್ತದೆ. ಒಂದ್ಸಲ ಮಾಡಿ ನೋಡಿ. ಮೂಲಂಗಿ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಈ ಮೂಲವ್ಯಾಧಿ ಇರ್ತದೆ ಅಲ್ವಾ, ಅಂಥವರಿಗೆಲ್ಲ ಇದ್ರದ್ದು ಸೊಪ್ಪುದು ಸಲಾಡ್ ತಿಂದರೆ ತುಂಬ ಒಳ್ಳೆಯದಾಗ್ತದೆ. ನಾವು ಮೂಲಂಗಿ ತಂದಾಗ ನೋಡಿ, ನೀವು ಸೊಪ್ಪನ್ನೆಲ್ಲ ಬಿಡಿಸುವಾಗ ತುಂಬ ಜಾಗರೂಕತೆಯಿಂದ ಬಿಡಿಸ್ಕೋಬೇಕು. ಇದರ ಮಧ್ಯದಲ್ಲೆಲ್ಲ ಹುಳ ಇರ್ತದೆ, ನೋಡ್ಕೊಂಡು ಬಿಡಿಸ್ಬೇಕು. ಇದು ಮಾತ್ರ ತುಂಬ ಎಳೆದುಂಟು, ತುಂಬ ಎಲಸು ಸೊಪ್ಪು. ನಾನಿವತ್ತು ಈ ಮೂಲಂಗಿ ಮತ್ತು ಮೆಂತ್ಯ ಸೊಪ್ಪು ಹಾಕಿ ಒಂದು ಒಳ್ಳೆಯ ಸಾರು ಮಾಡೋದನ್ನು ತೋರಿಸ್ತೇನೆ. ಹಾಗೆ ಎಂತ ಗೊತ್ತುಂಟಾ, ನೀವು ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ಸಪೋರ್ಟು ಮಾಡ್ತಾ ಇದ್ದೀರಾ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಒಂದು ಸಬ್ಸ್ಕ್ರೈಬ್ ಮಾಡಿಕೊಡಿ, ಮತ್ತು ಲೈಕ್ ಕೊಡಿ, ಒಂದು ಕಾಮೆಂಟಲ್ಲಿ ನಿಮ್ಮ ಅಭಿಪ್ರಾಯವನ್ನು ಹೇಳಿ ನಮಗೆ, ಆವಾಗ ಯೂಸ್ ಆಗುತ್ತೆ ನಮಗೂ ಮುಂದೆ ಯಾವ ಥರ ವೀಡಿಯೋ ಮಾಡ್ಬೋದು ಅಂತ ಅಂದ್ಕೊಂಡು. ಬನ್ನಿ ನೋಡಿ, ಇಷ್ಟು ಮೂಲಂಗಿಗೆ ನಾನು ಕೊಟ್ಟಿದ್ದು ಬರೀ 10 ರೂಪಾಯಿ. 10 ರೂಪಾಯಿಗೆ ಈ ಮೂಲಂಗಿ ಮತ್ತು ಈ ಮೂಲಂಗಿ ಸೊಪ್ಪು ಸಿಕ್ಕಿದೆ. ಅವ್ರ ಹತ್ರ ಫ್ರೆಶ್ ಆಗಿ ಸೊಪ್ಪು ತರಕಾರಿ ಎಲ್ಲ ಸಿಗ್ತದೆ. ಅವರು ಕೊಡುವಾಗಲೇ ವಾಶ್ ಮಾಡಿದ್ದಾರೆ, ಆದರೂ ಇನ್ನೊಂದು ಸಲ ಚಂದ ವಾಶ್ ಮಾಡುವ ನಂತರ ಇದನ್ನು ಸಿಪ್ಪೆ ತೆಗಿಬೇಕು. ಈ ಮೂಲಂಗಿಯನ್ನು ಸ್ವಲ್ಪ ಈ ಥರ ಮೇಲೆ ಸಿಪ್ಪೆ ತಕ್ಕೋಬೇಕು. ತುಂಬ ಡೀಪಾಗಿ ತೆಗೆಯೋದು ಬೇಡ, ಸಿಪ್ಪೆ ಇದ್ರೂ ಒಳ್ಳೆಯದು, ಎಂಥದ್ದು ಆಗೋದಿಲ್ಲ. ಕೆಲವರಿಗೆ ಇಷ್ಟ ಆಗೋದಿಲ್ಲ ಅಲ್ವಾ. ಇದು ಕಡೆ ಮತ್ತು ಕೊಡಿಯನ್ನು ಕತ್ತರಿಸ್ಕೊಳ್ಬೇಕು. ಮೂಲಂಗಿಯಲ್ಲಿ ಸುಮಾರು ವೆರೈಟಿ ಮಾಡ್ಬೋದು. ಮೂಲಂಗಿ ದೋಸೆ, ಪಚ್ಚಡಿ, ಆಮೇಲೆ ಮೂಲಂಗಿ ಸಾರು. ಮೂಲಂಗಿಯನ್ನು ಸಾಮಾನ್ಯವಾಗಿ ವಾಸನೆ ಸ್ಮೆಲ್ ಇರ್ತದೆ ಅಂತ ಅಂದ್ಕೊಂಡು ಅದನ್ನು ಯಾರು ಇಷ್ಟಪಡೋದಿಲ್ಲ. ಆದರೆ ಮೂಲಂಗಿ ತುಂಬ ಹೆಲ್ತಿಗೆ ಒಳ್ಳೆಯದು ಈ ಮೂಲವ್ಯಾಧಿ ಇರೋರಿಗೆ. ಅದರಲ್ಲಿ ಎಂತ ಗೊತ್ತಾ, ಹಿಮೋಗ್ಲೋಬಿನ್ ಜಾಸ್ತಿ ಆಗುತ್ತಂತೆ. ಹಿಮೋಗ್ಲೋಬಿನ್ ಕಡಿಮೆ ಇದ್ದವರು ಇದನ್ನು ಹೆಚ್ಚಾಗಿ ತಿಂದರೆ ಅವರ ಹಿಮೋಗ್ಲೋಬಿನ್ ಇದರಲ್ಲಿ ಇಂಪ್ರೂವ್ ಆಗ್ತದಂತೆ. ಫ್ರೆಶ್ ಇಲ್ಲ ಅಂದರೆ ಒಳಗಡೆ ಹತ್ತಿ ಥರ ಬೆಂಡು ಇರ್ತದೆ, ಅದು ರುಚಿ ಆಗೋದಿಲ್ಲ. ತರಕಾರಿ ಸಿಪ್ಪೆನೆಲ್ಲ ಇಲ್ಲಿ ಗಿಡದ ಹತ್ರ ಹಾಕ್ತೀನಿ, ಅದಕ್ಕೆ ಗೊಬ್ಬರನೂ ಆಗ್ತದೆ ಅಲ್ವಾ. ಅಷ್ಟು ಸೊಪ್ಪನ್ನು ಹಾಕ್ಬೋದು, ಏನು ಕಹಿನೇ ಬರೋದಿಲ್ಲ. ಮೂಲಂಗಿಗೆ ಅಂತಲೇ ಅಲ್ಲ, ಈಗ ನೀವು ತರಕಾರಿ ಸಾರು ಮಾಡುವಾಗಲೂ ಅಷ್ಟೇ, ಒಂದು ಹಿಡಿ ಮೆಂತ್ಯ ಸೊಪ್ಪು ಹಾಕಿ ನೀವು ಒಗ್ಗರಣೆ ಹಾಕಿ ಅಂದರೆ ಬೇಯಿಸುವಾಗ ಅದು ತುಂಬ ರುಚಿ ಇರ್ತದೆ. ಇದಕ್ಕೆ ನಾನು ಇವತ್ತು ಮಾಡೋ ಸಾರಿಗೆ ನಾನು ಬೇಳೆ ಹಾಕೋದಿಲ್ಲ, ಖಾಲಿ ಮೂಲಂಗಿ ಮತ್ತು ಮೆಂತ್ಯ ಸೊಪ್ಪಲ್ಲಿ ಮಾಡುವಂಥದ್ದು. ಎಂತ ಗೊತ್ತುಂಟಾ, ಈ ಮೂಲಂಗಿಯನ್ನು ನಾವು ಕಟ್ ಮಾಡುವ ಹಾಗಿಲ್ಲ, ಇದನ್ನು ಜಜ್ಜಿಕೊಳ್ಬೇಕು. ಒಂದೊಂದೇ ಇಟ್ಟುಕೊಂಡು ಈ ಥರ ನಿಧಾನಕ್ಕೆ ಜಜ್ಜಿ ಪೀಸ್ ಪೀಸ್ ಆಗ್ತದೆ, ಪೀಸ್ ಪೀಸ್ ಮಾಡಿ ಎತ್ತಿಟ್ಕೊಳ್ಬೇಕು. ಹಾಗೆ ಈ ಮೆಂತ್ಯ ಸೊಪ್ಪನ್ನು ಚೆಂದ ಮಾಡಿ ವಾಶ್ ಮಾಡ್ಕೋಬೇಕು. ಮೆಂತ್ಯ ಸೊಪ್ಪು ಅಷ್ಟೇ ನಮ್ಮ ಆರೋಗ್ಯಕ್ಕೆ ತುಂಬ ಒಳ್ಳೆಯದಾಯ್ತಾ. ಮತ್ತು ಅದರಲ್ಲೊಂದು ಕಷಾಯ ಮಾಡ್ತೇವೆ ನಾವು ಮೆಂತ್ಯ ಕಾಳಲ್ಲಿ. ನಮಗೆ ಹೆಣ್ಣು ಮಕ್ಕಳಿಗೆ ಪೀರಿಯಡ್ ಟೈಮಲ್ಲೆಲ್ಲ ತುಂಬ ಹೊಟ್ಟೆ ನೋವು ಆಗ್ತದೆ ಮತ್ತು ಹೆವಿ ಫ್ಲೋ ಆಗುತ್ತದೆ ನೋಡಿ. ಆವಾಗೆಲ್ಲ ಆ ಕಷಾಯವನ್ನು ಕುಡಿದ್ರೆ ಸಡನ್ನೇ ಹೊಟ್ಟೆ ನೋವು ಸ್ಟಾಪ್ ಆಗ್ತದೆ. ನಾನು ಮತ್ತು ಆ ಕಷಾಯವನ್ನು ಒಂದಿನ ನಿಮಗೆ ತೋರಿಸಿ ಕೊಡ್ತೇನೆ ಹೇಗೆ ಮಾಡೋದು ಅಂತ. ಯಾಕಂದರೆ ಅದು ಎಲ್ಲ ನಮಗೆಲ್ಲ ಎಕ್ಸ್ಪೀರಿಯೆನ್ಸ್ ಆಗಿರೋದ್ರಿಂದ ನಾವು ಅದರ ಬಗ್ಗೆ ಧೈರ್ಯವಾಗಿ ಹೇಳ್ಬೋದು. ನಮಗೆ ಬಾಣಂತಿಯವರಿಗೆಲ್ಲ ಇದ್ದಾಗ ಅದರದ್ದು ಮೆಂತ್ಯದ್ದು ಎಲ್ಲ ಒಂದು ಅಡಿಗೆ ಮಾಡಿ ಕೊಡ್ತಾರೆ. ಮೆಂತ್ಯ ಹಾಲು ಜಾಸ್ತಿ ಆಗಲಿಕ್ಕೆಲ್ಲ ಮತ್ತು ಬೆನ್ನು ನೋವು ಕಡಿಮೆ ಆಗಬೇಕು ಅಂತ ಅಂದ್ಕೊಂಡು ಈ ಮೆಂತ್ಯದಲ್ಲೆಲ್ಲ ತುಂಬ ಐಟಮ್ ಮಾಡಿಕೊಡ್ತಾರೆ. ಹಾಗೆ ಮೆಂತ್ಯ ಸೊಪ್ಪು ಅಷ್ಟೇ ನಮ್ಮ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ನಾನಿದನ್ನು ಮುಚ್ಚಿಟ್ಬಿಡ್ತೀನಿ, ಬೇರೆದು ಸಾಮಾನು ರೆಡಿ ಮಾಡ್ಕೊಳ್ಳೋಣ ಈಗ. ನಿನ್ನೆ ಮಳೆ ಬಂದಿದ್ದಕ್ಕೆ ನಂದು ಅಡುಗೆಗೆ ಹಾಕಿರೋ ಒಲೆ ಎಲ್ಲ ಸ್ವಲ್ಪ ಡ್ಯಾಮೇಜ್ ಆಗಿದೆ. ಸಾರಿಗೆ ತೆಂಗಿನಕಾಯಿ ಬೇಕೇ ಬೇಕು, ತೆಂಗಿನಕಾಯಿ ಇಲ್ಲ ಅಂದರೆ ಸಾರಾಗಲ್ಲ. ನಾನಿಲ್ಲಿ ಒಣಮೆಣಸಿನಕಾಯಿನ ಹುರಿತಾ ಇದ್ದೀನಿ ಸಾರು. ಅದಕ್ಕೊಂಚೂರು ತೆಂಗಿನೆಣ್ಣೆ ಹಾಕಿ ಕಾಯಿ ಚೆನ್ನಾಗಿ ಕಾದ ನಂತರ ಈ ಕೊತ್ತಂಬರಿ ಬೀಜ ಹಾಕೋತಾ ಇದ್ದೀನಿ, ಜೀರಿಗೆ ಹಾಕೋತಾ ಇದ್ದೀನಿ, ಒಂಚೂರೇ ಚೂರು ಚಕ್ಕೆ ಮತ್ತು ಒಂದು ಚೂರು ಲವಂಗ, ಒಂದೆರಡು ಲವಂಗ, ಅರ್ಧ ಈರುಳ್ಳಿನ ಇದಕ್ಕೇ ಹಾಕ್ಕೋತಾ ಇದ್ದೀನಿ. ಹಾಗೆ ಇದೊಂದು ಚೂರು ಕರಿಬೇವನ್ನ, ಕರಿಬೇವು ಸಾರಿಗೆ ರುಬ್ಬೋದಕ್ಕೆ ಹಾಕಿದರೆ ಅಥವಾ ಒಗ್ಗರಣೆಗೆ ಹಾಕಿದರೆ ಅದು ತುಂಬ ರುಚಿ ಕೊಡ್ತದೆ. ಒಂದು 4-5 ಎಸಲು ಬೆಳ್ಳುಳ್ಳಿ, ಆಮೇಲೆ ಒಂದು ಚೂರು ಶುಂಠಿ, ಇವನ್ನೆಲ್ಲ ರುಬ್ಬಕ್ಕೆ ಹಾಕ್ಕೋತೀನಿ. ಆಯಿತು, ಈಗ ಇದು ಚೆನ್ನಾಗಿ ಬಿಸಿಯಾಗಿದೆ, ಎತ್ತಿಟ್ಕೋತೀನಿ. ಅದೇ ಪಾತ್ರೆಗೆ ಒಂದೆರಡು ಚಮಚದಷ್ಟು ತೆಂಗಿನೆಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಕಾದ ನಂತರ ಈರುಳ್ಳಿ ಹಾಕ್ಕೋಬೇಕು. ಈರುಳ್ಳಿ ಚೆನ್ನಾಗಿ ಕೆಂಪಗಾಗಿದೆ ನೋಡಿ, ತುಂಬ ಗಮ್ ಅಂತ ಇದೆ. ಆಗ ಒಂದು 1/4 ಚಮಚದಷ್ಟು ಅರಿಶಿನ ಪುಡಿ ಹಾಕಬೇಕು ಇದಕ್ಕೆ. ನಂತರ ನಾವು ಆವಾಗ ಕಟ್ ಮಾಡ್ಕೊಂಡಿಟ್ಟಿರ್ತೀವಲ್ವ, ಏನು ಮೂಲಂಗಿ ಮತ್ತು ಮೆಂತ್ಯ ಸೊಪ್ಪು, ಇದನ್ನು ಹಾಕೋಬೇಕು. ಇದನ್ನು ಚಂದ ಫ್ರೈ ಮಾಡಬೇಕು ಇದು ಸ್ವಲ್ಪ ಎಣ್ಣೆಯಲ್ಲಿ, ಅದರ ಹಸಿ ವಾಸನೆ ಹೋಗೋ ತನಕ ಫ್ರೈ ಮಾಡ್ಕೋಬೇಕು. ಅದು ಈ ಅರಿಶಿನ ಎಣ್ಣೆಯಲ್ಲಿ ಚೆನ್ನಾಗಿ ಬೇಯ್ಕೊಳ್ಳುತ್ತೆ. ಇದಕ್ಕೆ ನನ್ನ ಮನೆಯಲ್ಲಿ ಹಣ್ಣು ಟೊಮೆಟೊ ಇರಲಿಲ್ಲ, ಗಿಡದಲ್ಲಿ ಒಂದೆರಡು ಕಾಯಿ ಟೊಮೆಟೊ ಇತ್ತು, ಅದನ್ನೇ ಹಾಕ್ತಾಯಿದ್ದೀನಿ. ನೀವು ಹಣ್ಣು ಟೊಮೆಟೊ ಬೇಕಾದರೆ ಹಾಕೋಬೋದು. ಚೆನ್ನಾಗಿ ಫ್ರೈ ಆಗ್ತಿದ್ದಾಗೆ ಈ ಮೂಲಂಗಿದ ಹಸಿ ವಾಸನೆ ಎಲ್ಲ ಹೋಗ್ತದೆ. ಸ್ವಲ್ಪ ಕಡಿಮೆ ಇರಬೇಕು ಬೆಂಕಿದು, ಸೀದೋಗಬಾರ್ದು. ಬೆಕ್ಕಿಗೆ ತೆಂಗಿನಕಾಯಿ ಅಂದರೆ ಭಾರಿ ಇಷ್ಟ. ತೆಂಗಿನಕಾಯಿ ತುರಿಯುವಾಗ ಸೌಂಡಿಗೆ ಎಲ್ಲಿಂದಾದರೂ ಸರಿ ಓಡಿ ಬರ್ತದೆ. ಎಲ್ಲ ಮಸಾಲೆಗಳನ್ನೆಲ್ಲ ಈ ಮಿಕ್ಸಿ ಜಾರಿಗೆ ಹಾಕ್ಕೋತೀನಿ. ಮತ್ತು ಇದರ ಜೊತೆಗೆ ನಾನು ತುರಿದಿಟ್ಕೊಂಡಿದ್ದೀನಲ್ವ ತೆಂಗಿನಕಾಯಿ, ತುರಿದಿಟ್ಕೊಂಡಿರುವಂತಹ ತೆಂಗಿನಕಾಯಿ ನಾನಿದು ಒಂದು ಗಡಿಯಲ್ಲಿ ಒಂದು ಸ್ವಲ್ಪ ಕಡಿಮೆ ಮಾಡಿ ತಗೊಂಡಿದ್ದೇನೆ. ಸ್ವಲ್ಪ ಮೆತ್ತಗಾಗಿದೆ ಮೂಲಂಗಿ ಎಲ್ಲ, ಅದಕ್ಕೆ ನಾನೀಗ ರುಬ್ಕೊಂಡಿದ್ದೀನಲ್ವ ಮಸಾಲೆ, ಅದನ್ನು ಸೇರಿಸ್ತಾ ಇದ್ದೀನಿ. ಇದರಲ್ಲೀಗ ಚಂದ ಒಂದು 10 ನಿಮಿಷ 15 ನಿಮಿಷ ಬೇಕಿದು ಬೇಯೋದಕ್ಕೆ. ಆಗ ಒಂದು ಒಳ್ಳೆ ಚಂದದ ಸಾರು ರೆಡಿ ಆಗ್ತದೆ. ಮತ್ತು ಹಾಗೆ ಈ ತೆಂಗಿನೆಣ್ಣೆ ಮತ್ತು ಈರುಳ್ಳಿ ಎಲ್ಲ ಫ್ರೈ ಆಗಿ ಅದರಲ್ಲಿ ಈ ಮಸಾಲೆ ಎಲ್ಲ ಬೆರೆತಾಗ ನೋಡಿ ಒಂದು ಪರಿಮಳ ಉಂಟಲ್ಲ, ಅದು ತುಂಬ ಘಮ್ ಅಂತ ಇರ್ತದೆ. ನಾವು ತೆಂಗಿನ ಎಣ್ಣೆನೇ ಬಳಸೋದು ಅಡುಗೆಗೆ. ಇದಕ್ಕೆ ನಾನು ಸ್ವಲ್ಪ ನೀರು ಸೇರಿಸ್ಕೊಳ್ತೀನಿ. ಈಗ ಎಲ್ಲ ಸೌಕರ್ಯನೂ ಇದೆ ನೋಡಿ. ಮೊದಲೆಲ್ಲ ಸೌದೆ ಒಲೆನೇ, ಮತ್ತು ಎಂತ ಗೊತ್ತಾ, ಎಷ್ಟು ಜನ ನೆಂಟರು ಬರಲಿ ಏನೇ ಮಾಡಲಿ ಅವರು ಆ ತಕ್ಷಣಕ್ಕೆ ರುಬ್ಬಬೇಕು, ಕಲ್ಲಲ್ಲೇ ರುಬ್ಬಬೇಕು, ಮತ್ತು ಆ ಸೌದೆ ಒಲೆ ಹಚ್ಚಿನೇ ಅಡುಗೆ ಮಾಡಬೇಕು. ಅದು ಎಷ್ಟೇ ಕಷ್ಟ ಇದ್ದರೂ ಆಗಿನ ಕಾಲದಲ್ಲಿ ಪಾಪ ಅವರು ಎಷ್ಟು ಕಷ್ಟಪಟ್ಟು ಮಾಡ್ತಾಯಿದ್ರು ಅಂತಂದರೆ ಅಷ್ಟು ಕಷ್ಟ ಆದರೂ ಮಾಡಲೇಬೇಕು. ಅದು ಎಷ್ಟು ಜನ ಇರಲಿ, ನೆಂಟರಿರಲಿ, ಅಥವಾ ಈ ಗದ್ದೆ ಕೆಲಸ ಟೈಮಲ್ಲೆಲ್ಲ ಕೆಲಸಕ್ಕಿರೋರು ಅವರಿಗೆಲ್ಲ ಅಷ್ಟು ಜನಕ್ಕೂ ಅಡುಗೆ ಆಗಬೇಕು, ಮತ್ತು ತಿಂಡಿ ಆಗಬೇಕು.
ಮತ್ತು ನಮ್ಮ ಕಡೆ ಎಲ್ಲ ಕುಚಲಕ್ಕಿ, ಆ ಕುಚಲಕ್ಕಿ ಬೇಯೋಕ್ಕೆ ಎಷ್ಟು ಹೊತ್ತು ಬೇಕು, ಅದೆಲ್ಲ ಸೌದೆ ಒಲೆಯಲ್ಲೇ ಮಾಡೋದು. ಮತ್ತು ನೀರು ಅಷ್ಟೇ, ಯಾವ ಟ್ಯಾಪ್ ಇರಲಿಲ್ಲ, ಎಂಥದ್ದಿಲ್ಲ, ಬಾವಿಯಿಂದ ಸೇದು ತರಬೇಕು, ರುಬ್ಬೋ ಕಲ್ಲಲ್ಲಿ ರುಬ್ಬಬೇಕು. ಎಷ್ಟು ಕಷ್ಟ ಇತ್ತು ಆಗೆಲ್ಲ ಅಂತಂದರೆ. ಈಗ ನೋಡಿ, ಇಷ್ಟು ಹದ ಆದಮೇಲೆ ಅದನ್ನು ಕುದಿಯೋಕೆ ಬಿಡಬೇಕು. ಅದು 15 ನಿಮಿಷ ಬೇಕು ಮೂಲಂಗಿ ಬೇಯೋದಕ್ಕೆ. ಮುಚ್ಚಿಡೋಣ. ಈಗ ನೋಡಿ, ಚಂದ ಕುದೀತಾ ಇದೆ, ಪರಿಮಳನೂ ಹಾಗೆ ಬರ್ತಾ ಇದೆ. ಆದಷ್ಟು ಅಡಿಗೆಗೆ ಕಲ್ಲುಪ್ಪು ಬಳಸಿ ಆಯಿತಾ. ಕಲ್ಲುಪ್ಪು ಅಥವಾ ನಾನಿದು ಪಿಂಕ್ ಸಾಲ್ಟು, ಇದು BPಗೆ ಮತ್ತು ಥೈರಾಯ್ಡ್ ಪ್ರಾಬ್ಲಮ್ ಇದ್ರೆಲ್ಲ ಒಳ್ಳೆಯದು ಅಂತ ಅಂತಾರೆ, ಹಾಗಾಗಿ ಇಲ್ಲಾಂದರೆ ಕಲ್ಲುಪ್ಪು ಬಳಸಿ. ನೋಡಿ, ಬೇಯ್ತಾ ಇದೆ. ಇನ್ನೇನು ಸ್ವಲ್ಪ ಹೊತ್ತು ಬೇಯ್ದರೆ ಆಯಿತು. ಇಟ್ಟಿರ್ತೀನಲ್ವ, ಕೊತ್ತಂಬರಿ ಸೊಪ್ಪನ್ನ ಹಾಕ್ತಾಯಿದ್ದೀನಿ. ಕೊತ್ತಂಬರಿ ಸೊಪ್ಪು ರುಬ್ಬೋದಕ್ಕಾದರೆ ಹಾಕ್ಬೋದು, ಈ ಥರ ಕಟ್ ಮಾಡಿ ಬೇಕಾದರೂ ಹಾಕ್ಬೋದು. ಉಪ್ಪು ಹುಳಿ ಎಲ್ಲ ಸರಿಯಾಗಿದೆ.
ಚೆನ್ನಾಗಿದೆ.
ಮೂಲಂಗಿ ಸಾಂಬಾರ್ ಸೂಪರ್.
ಹೊರಗಿನ ಒಂದು ವಾತಾವರಣ, ಎಲ್ಲರೂ ಒಂದು ಒಟ್ಟಿಗೆ ಕೂತ್ಕೊಂಡು ಊಟ ಮಾಡುವಂತಹ ಒಂದು ಖುಷಿ. ನನಗಂತೂ ತುಂಬ ಖುಷಿಯಾಯಿತು ಇವತ್ತಿನ ಅಡಿಗೆ ಮತ್ತು ಇವತ್ತಿನ ಊಟ. ಹಾಗೆ ನಿಮಗೂ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. Thank you video ನೋಡಿದ್ದಕ್ಕೆ.